ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ನಮ್ಗೆ ಆ ಹೊಸ ಟೀಮ್ ಸರಿ ಮಾಡವ್ರೆ. ಅವ್ರ ಆಕ್ಷನ್ ಇದು ಮೂವಿ ಚೆನ್ನಾಗಿದೆ, ರೆಕಾರ್ಡ್ ಸೂಪರ್.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಸ್ಟೋರಿ, ಕ್ಯಾಮ್ನೆಸ್ ಅವೆಲ್ಲ ನೋಡಿದ್ರೆ ಕಾಂಬಿನೇಟ್ ಇದ್ರೆ ಸೂಪರ್. Thank you.
ಏನ್ ಇಷ್ಟ ಆಯ್ತು ಸರ್? ಫಿಲಮ್ ಇಷ್ಟ ಆಯ್ತು ಪೂರಾ ಚೆನ್ನಾಗಿದೆ. ಸ್ಟೋರಿ ಡಿಫರೆಂಟ್ ಎಲ್ಲ ಚೆನ್ನಾಗಿ, ಎಲ್ಲ ಫುಲ್ ಫಿಲಮ್ ಇಷ್ಟ ಆಯ್ತು.
ಹೊಸ ಪ್ರತಿಭೆ, ಖಂಡಿತ ಫ್ಯೂಚರ್ ಅಲ್ಲಿ ಒಳ್ಳೆ ಹೀರೋ ಆಗಿ ನಿಂತ್ಕೊಳ್ಳೋ ಎಲ್ಲ ಲಕ್ಷಣಗಳಿದೆ. ಬಂದ್ ನೋಡಿ, ಹೊಸಬರ್ನ ಹಾರೈಸಿ. ಡೆಡ್ಲಿ ಲವ್ ಸ್ಟೋರಿ, ಆ ಟೈಟಲ್ ಏನಿದೆ ಅದೇ ಒಂದು ಇದರಲ್ಲಿ ಅದಕ್ಕೆ ತಕ್ಕನಾದ ಕಥೆ ಕಾಣಿಸ್ತಾ ಇದೆ. ಚೆನ್ನಾಗಿದೆ ಸಿನಿಮಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಡೈರೆಕ್ಷನ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಓವರ್ ಆಲ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಒಂದು ಎಕ್ಸ್ಪೀರಿಯನ್ಸ್ ಇರೋರೇ ಮಾಡಿರೋ ಸಿನಿಮಾ ಇದು, ಚೆನ್ನಾಗಿದೆ. ಬಂದು
ಸೂಪರ್ ಆಗಿದೆ, ಎಲ್ಲ ಇಷ್ಟ ಆಯ್ತು, ಎಲ್ಲ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಫೈಟು ಹ್ಮ್ ಎಲ್ಲ ಸೂಪರ್ ಆಗಿದೆ.
ಸಾಂಗ್ಸ್ ಎಲ್ಲ ಇದೆ?
ಸಾಂಗ್ಸ್ ಸೂಪರ್.
ಲೊಕೇಶನ್ ಎಲ್ಲ ಬಹಳ ಚೆನ್ನಾಗಿ ಲೊಕೇಶನ್.
ಹ್ಮ್ ಸೂಪರ್ ಆಗಿದೆ. ಆಮೇಲೆ ಈ ತರ ನೋಡೇ ಇಲ್ಲ ಫಿಲಮ್ ಇಲ್ಲಿವರೆಗೂ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಪರವಾಗಿಲ್ಲ, ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಆಗ್ತಿದ್ರಲ್ಲ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಇಲ್ಲ, ಅವರು ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದು ಅಮೌಂಟು ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾವು ಆಸೆ ಪಟ್ರೆ ಲಾಸ್ಟ್ನಲ್ಲಿ ಏನಾಗುತ್ತೆ ಅಂತ ಒಂದು ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಹೌದಾ, ಹೊಸಬ್ರು ಎಲ್ಲಾರು ಆಕ್ಟಿಂಗ್ ಚೆನ್ನಾಗಿದೆ.
ಮೇಡಮ್, ಔಟ್ ಆಫ್ ಟೆನ್ ಗೆ ಎಷ್ಟು ಕೊಡ್ತೇನೆ?
ಟೆನ್ ಅಲ್ಲಿ ಸೆವೆನ್ ಕೊಡ್ಬೋದು.
ಸಾಂಗ್ಸ್ ಎಲ್ಲ?
ನೋಡ್ಬೋದು, ಒನ್ ಟೈಮ್ ನೋಡ್ಬೋದು. ಸಾಂಗ್ಸ್ ಅಲ್ಲಿ ಎರಡನೇ ಸಾಂಗ್ ಚೆನ್ನಾಗಿದೆ, ಲವ್ ಸಾಂಗ್ ಚೆನ್ನಾಗಿದೆ. Yeah.
ಹೊಸ ಪ್ರಯತ್ನ ಚೆನ್ನಾಗಿದೆ. ಅಖಿಲ್ ಚೆನ್ನಾಗಿ ಕಾಣ್ತಿದ್ದಾರೆ ನೋಡಕ್ಕೆ, ಪರ್ಫಾರ್ಮೆನ್ಸ್ is very good. ಇನ್ನು ಬೇಕಾಗಿತ್ತು. ಹೊಸಬ್ರು ತಂಡ ಒಂದು ಒಳ್ಳೆ ಪ್ರಯತ್ನ ಮಾಡಿದೆ, ಚೆನ್ನಾಗಿರ್ಲಿ. Good luck, thank you.
ಪರವಾಗಿಲ್ಲ, ಚೆನ್ನಾಗಿದೆ. ಒಂಥರ ಡ್ಯುಯಲ್ ಸ್ಟೋರಿ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಒಂಥರ ಮಿಸ್ಟ್ರಿ ಇದೆ, ಒಂಥರ ಚೆನ್ನಾಗಿದೆ, ನೋಡ್ಬೋದು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ movie.
Cinema ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಚೆನ್ನಾಗಿದೆ. ಸರ್, ಡೈಲಾಗ್ ರೈಟಿಂಗ್ ಚೆನ್ನಾಗಿದೆ. ಸ್ವಲ್ಪ ಇನ್ನೂ ಲೆಂತ್ ಇರ್ಬೇಕಿತ್ತು ಮೂವಿ.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಆಕ್ಟಿಂಗ್ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ?
ಸಾಂಗ್ಸು ಪರವಾಗಿಲ್ಲ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸರ್, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಮೂವಿ. ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದಾರೆ. ಅಂದ್ರೆ ತಂದೆ ತಾಯಿ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು, ಅಕಸ್ಮಾತ್ ಅವ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರೆ ಮಕ್ಕಳು ಹೆಂಗೆ ದಾರಿ ತಪ್ತಾರೆ, ದಾರಿ ತಪ್ಪಿಟ್ಟು ಅವ್ರು ಯಾವ ದಾರಿಗೆ ಹೋಗ್ತಾರೆ, ಬೇರೆ ದಾರಿ ಹಿಡ್ಕೊಂಡು ಅಡ್ಡ ದಾರಿ ಹಿಡ್ಕೊಂಡು ಏನಾಗ್ತಾರೆ, ಆಮೇಲೆ ಕಾನೂನನ್ನ ಕೈಗೆ ತಗೊಂಡ್ರೆ ಏನಾಗುತ್ತೆ, ಅವ್ರ ಎಂಡಿಂಗ್ ಹೆಂಗಿರುತ್ತೆ, ಭೂ ಭೂಗತ ಲೋಕಕ್ಕೆ ಒಂದ್ಸಾರಿ ಎಂಟ್ರಿ ಆದ್ರೆ ನೆಕ್ಸ್ಟ್ ಅವ್ರ ಲೈಫ್ ಹೆಂಗಿರುತ್ತೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆ ಮೂವಿ. ತನು ಪ್ರಸಾದ್ ಹೀರೋಯಿನ್ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಒಂದು ಒಳ್ಳೆ ಇದು ಏನದು ಗ್ಯಾಂಗ್ಸ್ಟರ್ ಲುಕ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಅವ್ರದ್ದು ಎರಡನೇ ಮೂವಿ. ಮೊದಲೇ ಒಂದು ಮೂವಿನಲ್ಲಿ ಅವರು ಉದಯ ಸೂರ್ಯ ಅಂತ ಬಬ್ಲಿ ಬಬ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ರು. ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. So all the best Tanu Prasad madam.
ಆಕ್ಟಿಂಗ್ ಇದೆ.
ಹಾಡುಗಳೆಲ್ಲ
ಚೆನ್ನಾಗಿದೆ.
ನಿಮ್ಮ ಓವರ್ ಆಲ್ ಇಷ್ಟ ಆಯ್ತು?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಅಂದ್ರೆ ಎಲ್ಲ ಸೀನು ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದಾವೆ, ಹೀರೋ ಕ್ಯಾರೆಕ್ಟರ್ ಚೆನ್ನಾಗಿದೆ. ಹೀರೋ ಫಸ್ಟ್ ಮೂವಿ ಆದ್ರೂ ಚೆನ್ನಾಗಿ ಮಾಡಿದೆ.
ನಿಮಗೆ?
ಸೂಪರ್ ಆಗಿದೆ ಮೂವಿ.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಅದಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು ಅಷ್ಟೇ. Thank you.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು?
ನಮ್ಗೆ ಅವರಿಬ್ರು ಹೀರೋನ್ ಮಾಡಿದ್ರಲ್ಲ, ಕಾಟು ಪಾತ್ರ.
ಸಾಂಗ್ಸ್ ಎಲ್ಲ ಹೇಗೆ? ಚೆನ್ನಾಗಿದೆ.
ಕಿರಣ್, ರಾಜ ಎಲ್ಲ ನಮ್ಮ ಮೈದಾ ಅವರು ಅವರು.